Welcome to M G C Rakesh YouTube channel. ಇವತ್ತು ನಾವು ಉಡುಪಿ ಜಿಲ್ಲೆ ಬಾರಕೂರಿನ ಕತ್ತಲೆ ಬಸದಿಯ ಸಂಪೂರ್ಣ ಮಾಹಿತಿಯನ್ನು ತಿಳಿಸಲಿದ್ದೇವೆ. ತಾವೀಗ ನೋಡ್ತಾ ಇರುವುದು ಒಂದೇ ಕಲ್ಲಿನಿಂದ ಕೆತ್ತಲ್ಪಟ್ಟಂಥ ಮಾನಸ್ತಂಭ. ಈ ಮಾನಸ್ತಂಭವು ಚಪ್ಪಡಿ ಮೇಲೆ ಯಾವುದೇ ಆಧಾರ ಇಲ್ಲದೆ ಸುಮಾರು ಇಪ್ಪತ್ತು ಅಡಿ ನಿಂತಿರುತ್ತದೆ ಹಾಗೂ ಮಾನಸ್ತಂಭದ ಎಲ್ಲ ಕಡೆ ಬೇರೆ ಬೇರೆ ಕೆತ್ತನೆಯನ್ನು ಸಹ ನೋಡಬಹುದಾಗಿದೆ. ತಾವೀಗ ನೋಡ್ತಾ ಇರುವುದು ಭಾರತೀಯ ಪುರಾತತ್ವ ಇಲಾಖೆಯ ಒಂದು ಫಲಕವಾಗಿದೆ. ಬನ್ನಿ ನಾವೀಗ ಜೈನರ ಆಳ್ವಿಕೆಯಲ್ಲಿ ನಿರ್ಮಿಸಿದಂಥ ಪಾರ್ಶ್ವನಾಥ ಬಸದಿಯ ವೀಕ್ಷಣೆಯನ್ನು ಮಾಡೋಣ. ಈ ಪಾರ್ಶ್ವನಾಥ ಬಸದಿಯ ಸುತ್ತಲೂ ಶಿಲಾ ಕಂಬಗಳನ್ನು ಸಹ ನೋಡಬಹುದು ಹಾಗೂ ಬಸದಿಯ ಮೇಲ್ಛಾವಣಿಯನ್ನು ಸಹ ಕಲ್ಲಿನಿಂದಲೇ ನಿರ್ಮಿಸಲಾಗಿದೆ ಹಾಗೂ ಸುಂದರವಾದ ಕೆತ್ತನೆಯನ್ನು ಸಹ ಈ ಕಲ್ಲಲ್ಲಿ ನೋಡಬಹುದಾಗಿದೆ. ಅಳುಪ ರಾಜರು ಆಳಿದಂತಹ ಬಾರಕೂರು ಸಂಸ್ಥಾನವು ಇತಿಹಾಸ ಪ್ರಸಿದ್ಧ ಸ್ಥಳಗಳಲ್ಲಿ ಒಂದಾಗಿದೆ. ಈ ಕತ್ತಲೆ ಬಸದಿ ಸಮೀಪ ಸುಮಾರು ಐದು ಶಿಲಾ ಕಟ್ಟಡವನ್ನು ಸಹ ನೋಡಬಹುದು. ಎಲ್ಲವೂ ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಿತವಾಗಿದ್ದು ಈಗಿನ ಇತಿಹಾಸಕ್ಕೆ ಒಂದು ಸವಾಲಾಗಿ ನಿಂತಿದೆ. ಬನ್ನಿ ನಾವೀಗ ಪೂರ್ವಾಭಿಮುಖವಾಗಿ ನಿರ್ಮಿಸಿದಂಥ ವೈಷ್ಣವ ದೇವಸ್ಥಾನ ಹತ್ತಿರ ಹೋಗೋಣ. ಸುಂದರವಾಗಿ ಸಂಪೂರ್ಣವಾಗಿ ಶಿಲಾಮಯವಾಗಿ ನಿರ್ಮಿಸಿರುವಂಥ ಈ ದೇವಸ್ಥಾನ ನೋಡುವುದೇ ಒಂದು ಸೋಜಿಗ. ಬಾರ್ಕೂರು ದೇವಸ್ಥಾನಗಳ ತವರೂರು ಮತ್ತು Tulunada rajadani ಅಂತ ಬಹಳ ಪ್ರಸಿದ್ಧಿ ಪಡೆದಿದೆ. ಬನ್ನಿ ನಾವೀಗ ವೈಷ್ಣವ ದೇವಸ್ಥಾನ ಸಮೀಪ ಹೋಗಿ ಸುಂದರವಾದ ಕೆತ್ತನೆಯನ್ನು ಕಣ್ತುಂಬಿಕೊಳ್ಳೋಣ. ಗರ್ಭಗುಡಿಯ ಗೋಡೆಯ ಮೇಲೆ ಕೆತ್ತಿರುವಂಥ ಕೆತ್ತನೆಯನ್ನು ಸಹ ನೋಡಬಹುದು ಹಾಗೂ ಈ ಸುಂದರವಾದ ಕೆತ್ತನೆ ಆಗಿನ ಕಾಲದ ಶಿಲ್ಪಕಲೆಗೆ ಒಂದು ನಿದರ್ಶನವಾಗಿದೆ. ಬನ್ನಿ ನಾವೀಗ ಗರ್ಭಗುಡಿಯ ಒಳಗೆ ಹೋಗೋಣ. ಸುತ್ತಲೂ ಸಂಪೂರ್ಣವಾಗಿ ಕಲ್ಲಿನಿಂದಲೇ ಮುಚ್ಚಲ್ಪಟ್ಟಂಥ ಗರ್ಭಗುಡಿಯು ಮೇಲ್ಛಾವಣಿ ಹಾಗೂ ಕಲ್ಲಿನಿಂದ ನಿರ್ಮಿಸಿದಂಥ ಮೇಲ್ಛಾವಣಿ ಕಂಬಗಳನ್ನು ಸಹ ನೋಡಬಹುದಾಗಿದೆ. ಸುತ್ತಲೂ ಕತ್ತಲೆಯಿಂದ ಆವರಿಸಿರುವಂಥ ಈ ಗರ್ಭಗುಡಿಯಲ್ಲಿ ಈಗ ಸುಮಾರು ಬಾವಲಿಗಳ ವಾಸಸ್ಥಾನವಾಗಿದೆ. ಬೆಳಕೇ ಬೀಳದ ಈ ಗರ್ಭಗುಡಿಯ ಒಳಗೆ ಹೋಗುವುದೇ ಒಂದು ರೋಚಕ. ಬನ್ನಿ ನಾವೀಗ ಗರ್ಭಗುಡಿಯ ಒಳಗೆ ಹೋಗೋಣ. ಒಂದು ಚಾರ್ಜ್ ಇರುತ್ತಾ? ಈಚೆ ಹೋಗಿಡ. ಈಗ ನಾವು ಗುಹೆ ಒಳಗಿದ್ದೇವೆ. ಭಯಾನಕ ಗುಹೆ. ಅಬ್ಬಾ.
ಹಕ್ಕಿಗಳು ಈಗ ಹೊಡಿತಾವ.
ಅಬ್ಬಬ್ಬ. ಅಯ್ಯಪ್ಪ. ಬ್ಯಾಗ್ ಅಬ್ಬ ಅಬ್ಬ ಆಗುದಿಲ್ಲ. Oh my God, oh my God. ಓ ಅಯ್ಯಮ್ಮ, ಅಯ್ಯಮ್ಮ ದೇವ್ರೆ, ಅಯ್ಯಮ್ಮ ದೇವ್ರೆ, ಇದು ಬೇಡ, ಇದು ಮಾರೆ ಒಳಗೆ ಹೋಗ್ಲಿಕ್ಕಾಗ್ತಿಲ್ಲ, ತುಂಬ ಭಯ ಆಗ್ತಿದೆ.
ಬಾಗಿಲು
ಹ್ಞೂ.
ಇಲ್ಲೆಲ್ಲ ಹಕ್ಕಿಗಳೇ.
ಬನ್ನಿ ನಾವೀಗ ಪೂರ್ವಾಭಿಮುಖವಾಗಿ ನಿರ್ಮಿಸಿದಂಥ ಶಿವನ ದೇವಾಲಯವನ್ನು ಸಹ ನೋಡ್ಬೋದು ಹಾಗೂ ಎದುರುಗಡೆ ನಂದಿಯ ವಿಗ್ರಹ ಹಾಗೂ ನವಗ್ರಹಗಳನ್ನು ಸಹ ನೋಡ್ಬೋದು. ಇಂದು ಇವೆಲ್ಲವೂ ಬಾರಕೂರಿನ ಇತಿಹಾಸಕ್ಕೆ ಒಂದು ಸವಾಲಾಗಿ ನಿಂತಿದೆ. ಈ ಗರ್ಭಗುಡಿಯ ಒಳಗೆ ಸುತ್ತಲೂ ಕಲ್ಲಿನಿಂದ ಆವೃತವಾಗಿದ್ದು ಒಳಗಡೆ ಶಿವನ ವಿಗ್ರಹವನ್ನು ಸಹ ನೋಡ್ಬೋದು ಹಾಗೂ ವಿವಿಧ ಸುಂದರವಾದ ಕೆತ್ತನೆಯನ್ನು ಸಹ ನೋಡ್ಬೋದಾಗಿದೆ. ಬನ್ನಿ ನಾವೀಗ ಆಗಿನ ಕಾಲದ ಶಾಸನವನ್ನು ನೋಡೋಣ ಹಾಗೂ ನಂದಿ ಮತ್ತು ಶಿವನ ಕೆತ್ತನೆಯನ್ನು ಸಹ ನೋಡ್ಬೋದಾಗಿದೆ. ಇಲ್ಲಿಂದ ಮುಂದೆ ಸಾಗುತ್ತಾ ಹೋದರೆ ಜೈನ ತೀರ್ಥಂಕರ ಇಪ್ಪತ್ನಾಲ್ಕು ಬಸದಿಯನ್ನು ಸಹ ನೋಡ್ಬೋದಾಗಿದೆ. ಇಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರ ಕಲ್ಲಿನ ಕೆತ್ತನೆಯನ್ನು ಸಹ ನೋಡ್ಬೋದು. ಆದರೆ ಈಗ ಇಪ್ಪತ್ನಾಲ್ಕು ತೀರ್ಥಂಕರ ಕೆತ್ತನೆಯು ಸಹ ಮಾಯವಾಗಿದೆ. ಬರೀ ಕುರುಹುಗಳನ್ನು ಸಹ ನೋಡ್ಬೋದು. ಬಾರಕೂರಿನ ಇತಿಹಾಸ ಪರಂಪರೆ ಇಂದಿನ ಯುವ ಪೀಳಿಗೆಗೆ ಒಂದು ಮಾದರಿ. ಇಂತಹ ಪ್ರಾಚೀನ ಶಿಲ್ಪಕಲೆಯನ್ನು ಉಳಿಸಿ.